Shri Chakravarthy Sulibele ಅವರಿಗೆ ಧನ್ಯವಾದಗಳು. ಈಗ ಸಾನ್ನಿಧ್ಯ ವಹಿಸಿರ್ತಕ್ಕಂಥ 3000 ಮಠದ ಜಗದ್ಗುರುಗಳು ತಮ್ಮ ಆಶೀರ್ವಚನ ನೀಡಲಿದ್ದಾರೆ. ಆಶೀರ್ವಚನದ ನಂತರ ಪಂಜಿನ ಮೆರವಣಿಗೆ ಪ್ರಾರಂಭ ಆಗತ್ತೆ. ಮೊದಲು ಮಾತೆಯರು ಹೋಗ್ತಾರೆ. ಪಂಜನ್ನ.
ಇದು ಕಾರಣ ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲಸಿದ್ಧ ಮಲ್ಲಿಕಾರ್ಜುನ. 12ನೇ ಶತಮಾನದ ಸಿದ್ಧರಾಮ ಎಂಬ ಒಬ್ಬ ಶರಣ ನಮ್ಮ ಹೆಣ್ಣು ಮಕ್ಕಳಿಗಿರುವಂತಹ ಶ್ರೇಷ್ಠತೆ, ಅವರ ಪಾವಿತ್ರ್ಯತೆ, ಅವರ ಶಕ್ತಿ, ಅವರ ಭವ್ಯತೆ ಇದನ್ನು ಕುರಿತು ಸಿದ್ಧರಾಮ ಎಂಬ ಶರಣ ಹೇಳಿದ ಮಾತು ಇದು. ಆದ್ದರಿಂದ ಈ ಹೆಣ್ಣನ್ನ, ತಾಯಂದಿರನ್ನ, ಮಹಿಳೆಯರನ್ನ ಸೃಷ್ಟಿ ಮಾಡಿದ ಆ ದೇವಾನುದೇವತೆಗಳೇ ತಮಗಿಂತಲೂ ಹೆಚ್ಚು ಎತ್ತರದ ಸ್ಥಾನದಲ್ಲಿ ಕುಳ್ಳಿರಿಸಿ ಅವರಿಗೆ ಗೌರವವನ್ನು ಕೊಟ್ಟಿದ್ದಾರೆ. ಇಂತಹ ನಮ್ಮ ದೇಶದಲ್ಲಿ ಮಹಿಳೆಯರಿಗೆ ಅವರ ಮನಸ್ಸಿಗೆ ಸ್ವಲ್ಪವೂ ನೋವಾಗಬಾರ್ದು, ಮಹಿಳೆಯರ ಭಾವನೆಗೆ ಧಕ್ಕೆ ಬರಬಾರ್ದು, ಮಹಿಳೆಯರ ಒಂದು ದೇಹಕ್ಕೆ ನೋವಾಗಬಾರ್ದು. ಅದು ತುಂಬ ಪವಿತ್ರವಾಗಿ ನಾವು ಎಲ್ಲರೂ ಕೂಡ ಕಾಪಾಡಿಕೊಳ್ಳಬೇಕು ಎಂಬ ದಿವ್ಯ ಸಂದೇಶವನ್ನು ಕೊಟ್ಟಂತಹ ಈ ನಮ್ಮ ನಾಡಿನಲ್ಲಿ ನಮ್ಮ ದೇಶದ ಸ್ಮೃತಿಕಾರರು ಯತ್ರ ಪೂಜ್ಯಂತೆ, ಹೆಣ್ಮಕ್ಳು ಎಲ್ಲಿ ಪೂಜಿಸಲ್ಪಡ್ತಾರೋ ಅಲ್ಲಿ ಸಾಕ್ಷಾತ್ ದೇವತೆಗಳೇ ಪೂಜೆಗೊಳ್ಳುತ್ತಾರೆ ಎಂಬ ಮನುಸ್ಮೃತಿ ಈ ಮಾತನ್ನ ಬಹಳ ವರ್ಷಗಳ ಹಿಂದೆ, ಸಾವಿರಾರು ವರ್ಷಗಳ ಹಿಂದೆ ಹೇಳಿದ್ದಾರೆ. ಆದ್ದರಿಂದ ಇಂಥ ನಾಡಿನಲ್ಲಿ ನಾವೆಲ್ಲರೂ ಗಂಡ್ಮಕ್ಕಳು ನಮ್ಮ ತಾಯಂದಿರನ್ನ ನಾವು ಎಷ್ಟು ಭಕ್ತಿಯಿಂದ ಅವರನ್ನ ಗೌರವಿಸುತ್ತೇವೋ ತಮ್ಮ ಹಡೆದ ತಾಯಿನ, ಹಾಗೆ ನಮ್ಮ ಪತ್ನಿಯರನ್ನೊಬ್ಬರನ್ನ ಬಿಟ್ಟು ಉಳಿದೆಲ್ಲ ಹೆಣ್ಣು ಮಕ್ಕಳನ್ನ ತುಂಬ ಭಕ್ತಿಯಿಂದ ಅವರನ್ನ ಪೂಜಿಸಬೇಕು, ಅವರನ್ನ ತುಂಬ ಗೌರವದಿಂದ ನಾವೆಲ್ಲರೂ ಕೂಡ ಕಾಣಬೇಕು. ಇದು.